ಮೂಕನಾಗಿ ನಿಲ್ಲಬಾರದ್ ನಾವು, ಎದ್ದೇಳಿ ಮಹಿಳಾರು ನೀವು ಒಗ್ಗಟ್ಟಾಗಿ ನಿಲ್ಲಿ. ಹೆಣ್ಣಿಗೆ ಅನ್ಯಾಯ ಆಗಿರೋದ್ನ ಕೇಳಿ, ತಾಯಿ ಹೊಟ್ಟೆಲ್ ಹುಟ್ಟಿರೋ ನಾವು ಇಲ್ಲಿ ಸದಾ ಮುಳ್ಳು ತುಣಿರಿ ನೀವು ಒಗ್ಗಟ್ಟಾಗಿ ನುಗ್ಗಿ. ಮೂಕನಾಗಿ ನಿಲ್ಲಬಾರ್ದು ನಾವು, ಎದ್ದೇಳಿ ಕೇಳಿ. ಹೆಣ್ಣಿಗೆ ಮಣ್ಣಿಗೆ ತಾಯಿಗೆ ಗೌರವ ಕೊಡದವನ್ಗೆ ಕಾನೂನು ನ್ಯಾಯ ಕೊಡಬೇಡಿ. ಅತ್ಯಾಚಾರ ಕೊಲೆ ಮಾಡ್ದೋನ್ಗೆ ಗಲ್ಲಿಗೆ ಶಿಕ್ಷೆ ಕೊಡಿ, ಬಡ ಕುಟುಂಬಕ್ಕೆ ನ್ಯಾಯ ಕೊಡಿ, ಸೌಜನ್ಯ ಹೆಣ್ಣಿಗೆ ನ್ಯಾಯ ಕೊಡಿ. ಕಣ್ ಮುಚ್ಕೊಂಡ್ ಹಾಲ್ ಕುಡಿದ್ರೆ ಯಾರು ಗೊತ್ತಾಗಲ್ಲ ಅನ್ಕೊಂಡವ್ರೇ ಹಣ ಇರೋರು, ನಿಮ್ಮ ಟೈಮು ಕಳೆದ ಮೇಲೆ ನೀವೇ ರೋಡಿಗೆ ನಿಲ್ತೀರಾ. ಹೆಣ್ಣಿಗೆ ಆಗಿರೋದು ತಪ್ಪು, ಮಾಡ್ದೋನ್ಗೆ ಕಾನೂನು ತಿನ್ಸ್ಬೇಕು ಉಪ್ಪು, ಗಲ್ಲಿಗೆ ಹಾಕ್ಬೇಕು ಮತ್ತೆ ಇವ್ರನ್ನ ಉಳಿಸಿದ್ರೆ ನರ್ಕ. ಇಂತೇರು ಇದ್ರೆ ಹುಡ್ತಾವೆ ಮುಳ್ಳು, ಇಲ್ಲಿಗೆ ನೆಲ ಮಾಡಿ ಮಣ್ಣಿಗೆ ಕಾನೂನು ನೀವು. ಬಡವರು ಶ್ರೀಮಂತರಾಗ್ಲಿ ಎಲ್ಲರಿಗೊಂದೇ ನ್ಯಾಯ. 10 ವರ್ಷ ಜೈಲಲ್ಲಿ ಇದ್ ಬಂದ ಕೊಲೆ ಮಾಡ್ನೆ ಇಲ್ಲ, ಪೊಲೀಸು ಹೊಡ್ದಿ ಇವನೇ ಕೊಲೆಗಾರ ಅಂತ ತಪ್ಪು ಮಾಡಿಲ್ಲ ಅವನು, ಅವನಿಗೆ ಆಗಿದ್ದು ಅನ್ಯಾಯ ಕಟ್ಕೊಡ್ಬೇಕು. ಸುಮ್ ಸುಮ್ನೆ ಹಾರಷ್ಟು ಮಾಡಬಾರ್ದು ಪೊಲೀಸು ನೀವು ತಪ್ಪು. ಹಣಕ್ಕಾಗಿ ಆಸೆ ಸತ್ತೋದ್ರೆ ಮಣಗೊಯ್ತೀರಾ, ಖಾಲಿ ಪೇಪರ್ಗೆ ಆಸೆ ಪಡಬೇಡಿ ನೀವು, ಪ್ರೀತಿ ವಿಶ್ವಾಸ ಕಲಿರಿ. ನಿಮ್ಮನೇಲಿ ಒಂದು ಹೆಣ್ಣಿರುತ್ತೆ, ನಿಮಗೆ ಆದಾಗಲೇ ನೋವು ತಿಳಿಯೋದು. ಮೂಕನಾಗಿ ನಿಲ್ಲಬಾರ್ದು ನಾವು, ಎದ್ದೇಳಿ ಮಹಿಳಾರು ನೀವು ಒಗ್ಗಟ್ಟಾಗಿ ನಿಲ್ಲಿ. ಹೆಣ್ಣಿಗೆ ಅನ್ಯಾಯ ಆಗಿರೋದು ನಾ ಕೇಳಿ, ತಾಯಿ ಹೊಟ್ಟೆಲ್ ಹುಟ್ಟಿರೋ ನಾವು ಇಲ್ಲಿ ಸದಾ ಮುಳ್ಳು ತುಣಿರಿ ನೀವು ಒಗ್ಗಟ್ಟಾಗಿ ನುಗ್ಗಿ.